ಸುಮ್ಮನೆ ಆದ್ರೂ ಶಿವ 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 ಅಂತ ಹೇಳಿಕೊಂಡು ಹೋಗು, ಅದೇ ಕೋಟಿ ಸತ್ಯ ಆಗ್ತದೆ, ಅದೇ ದೊಡ್ಡ ಜಪ ಆಗ್ತದೆ.
ಹ್ಮ್.
ಈ ಜಪಕ್ಕೆ ಅಂತ ಯಾಕೆ ಕೂತ್ಕೊಳ್ತೀನಿ? ಮಾತಾಡುವಾಗಲೇ ನಮ ಶಿವ ಅಂತ ಹೇಳಲ್ಲ.
ಹ್ಮ್.
ನಮಃ ಶಿವಾಯ.
ಆ ನಿನಗೆ ಗೊತ್ತಿಲ್ಲದೆ ನೀನು ಭಗವಂತನ ಎಷ್ಟು ಸರ್ತಿ ಕರಿತಿ ಅಂತ ನಿಂಗೆ ಗೊತ್ತಿರೋದಿಲ್ಲ. ಭಗವಂತ ಬರುದು ಭಗವಂತನನ್ನು ಗೊತ್ತಿದ್ದು ಕರೆದ್ರೆ ಭಗವಂತ ಬರುದಿಲ್ಲ.
ಹ್ಮ್.
ಭಗವಂತನನ್ನು ಗೊತ್ತಿಲ್ಲದೇ ಕರಿ, ನಿಂಗೆ ತಿಳಿಯದೇ ಕರಿ, ಆಗ ಭಗವಂತ ನಿನ್ನ ಹಿಂದೆ ಮುಂದೆ ಯಾವಾಗಲೂ ಇರ್ತಾನೆ ಒಟ್ಟಿಗೆ.
ಹ್ಮ್. ಹ್ಮ್. ಹ್ಮ್.
ಗುರುವೇ ಶರಣಂ.
ಆದ ಕಾರಣ ಹೇಳೋದು, ಪ್ರತಿಯೊಂದು ವಿಚಾರ ಮಾತಾಡುವಾಗ ಒಂದು ದೇವರ ನಾಮಸ್ಮರಣೆ ಮಾಡಿ, ಒಂದು ಗುರುವಿನ ನಾಮಸ್ಮರಣೆ ಮಾಡಿ. ಆ ನಾಮಸ್ಮರಣೆಯಿಂದ ಏನಾಗ್ತದೆ, ನೀವು ಆಡುವ ಮಾತುಗಳು ಏನಾದ್ರು ಹೆಚ್ಚು ಕಡಿಮೆ ಆದ್ರೂ ಕೂಡ ಆ ಭಗವಂತ ಜೊತೆಗಿದ್ದು ಅದನ್ನು ಸರಿ ಮಾಡ್ತಾ ಹೋಗ್ತಾನೆ. ನಿಮಗೆ ತಿಳಿಯದೇ ನೀವು ಅದು ಕೋಟಿ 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 ಜಪವನ್ನು ಮಾಡ್ತೀರಿ. ಈ ಸತ್ಯವನ್ನು ತಿಳಿಯಿರಿ. ಆದ ಕಾರಣ ಹೇಳುದು, ಪ್ರತಿಯೊಂದು ಮಾತಿನಲ್ಲಿಯೂ ಪ್ರತಿಯೊಂದು ವಿಚಾರದಲ್ಲಿಯೂ ಆ ಭಗವಂತನ ನಾಮಸ್ಮರಣೆ ಇರಲಿ, ಅದು ತುಂಬಾ ಸುಲಭವಾಗಿರಲಿ. ನಮಃ ಶಿವಾಯ, ಗುರುವೇ ಶರಣ,
ನಮಃ ಶಿವಾಯ. ಗುರುವೇ ಶರಣಂ.
ಗುರುವೇ ಶರಣ.
ಸಾಕು, ಇಷ್ಟೇ ಹೇಳೋದು. ವಿಜಯೀ ಭವ.